ನಮಸ್ಕಾರ ಮಿತ್ರರೇ, ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಟಾಟಾ ಸ್ಕೈನಿಂದ ಹೊಸ ರೀಜನಲ್ ಲ್ಯಾಂಗ್ವೇಜ್ ಲೈಟ್ ಪ್ಯಾಕ್ಸ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇದು ಒಟ್ಟು ಏಳು ಲ್ಯಾಂಗ್ವೇಜ್ ಗಳಲ್ಲಿ ಸಿಗ್ತಾ ಇದೆ. ಕಳೆದ ತಿಂಗಳು ಟಾಟಾ ಸ್ಕೈನವರು ಹೊಸ ಸ್ಮಾರ್ಟ್ ಪ್ಯಾಕ್ ಗಳನ್ನ ಲಾಂಚ್ ಮಾಡಿದ್ರು. ಅದರಲ್ಲಿ ಸಾಕಷ್ಟು ಚಾನೆಲ್ಗಳು ಸಿಗ್ತಾ ಇದ್ವು ಹಾಗೂ ಅದರಲ್ಲಿ D R P, N C F ಮತ್ತೆ ಟ್ಯಾಕ್ಸ್ ಸೇರಿ ಒಟ್ಟು ಪ್ರೈಸ್ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗಿತ್ತು. ಆ ವಿಡಿಯೋ ನೋಡ್ಬೇಕಾದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ನೀವಲ್ಲಿ ಚೆಕ್ ಮಾಡಬಹುದು. ಈಗ ಇದೇ ಟಾಟಾ ಸ್ಕೈನವರು ಹೊಸದಾಗಿ ಲೈಟ್ ಪ್ಯಾಕ್ಸ್ ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಮತ್ತೆ ಈ ಪ್ಯಾಕ್ಸ್ ಗಳನ್ನ ಟಾಟಾ ಸ್ಕೈನವರು ಕಸ್ಟಮರ್ಸ್ ಡಿಮ್ಯಾಂಡ್ ಗೆ ತಕ್ಕಂತೆ ರೆಡಿ ಮಾಡಿದ್ದಾರೆ. ಅಂದ್ರೆ ಈ ಪ್ಯಾಕ್ಸ್ ನ ಓನರ್ ಬೇರೆ ಯಾರು ಅಲ್ಲ, ಕಸ್ಟಮರ್ಸ್. ಅದು ಹೇಗೆ ಅಂತ ಅಂದ್ರೆ ಎಲ್ಲಾ ಕಸ್ಟಮರ್ಸ್ ಆಯ್ಕೆ ಮಾಡುವ ಅತಿ ಹೆಚ್ಚು ಚಾನೆಲ್ಗಳು ಇವೇ ಚಾನೆಲ್ಗಳಾಗಿದ್ದಾವೆ. ಇದರಿಂದ ಟಾಟಾ ಸ್ಕೈನವರು ಅವೆಲ್ಲವನ್ನ ಸೇರಿಸಿ ಲೈಟ್ ಪ್ಯಾಕ್ ಅಂತ ಲಾಂಚ್ ಮಾಡಿದ್ದಾರೆ. ಈ ಪ್ಯಾಕ್ಸ್ ಗಳಲ್ಲಿ ಕೆಲವು ಪೇ ಚಾನೆಲ್ಗಳು ಮತ್ತೆ ಎಫ್ ಟಿ ಎ ಚಾನೆಲ್ಗಳು ಇದಾವೆ. ಹಾಗಾದ್ರೆ ಬನ್ನಿ ಅವುಗಳನ್ನ ನೋಡೋಣ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೇನೆ ಮೇಲ್ ಕಾಣ್ತಾ ಇರುವಂತ ಲೈಕ್ ಬಟನ್ ಅನ್ನ ಒತ್ತಿ. ಇದರಿಂದ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋಗಳನ್ನ ನೋಡಬಹುದು. ಟಾಟಾ ಸ್ಕೈನವರ ಮೊದಲನೇ ಪ್ಯಾಕೇಜ್ ತೆಲುಗು ಲೈಟ್ ಪ್ಯಾಕ್. ಇದಕ್ಕೆ ನಲವತ್ತಾರು ರೂಪಾಯಿ ಆಗುತ್ತೆ. ಎನ್ ಸಿ ಎಫ್ ಚಾರ್ಜ್ ಮತ್ತೆ ಟ್ಯಾಕ್ಸ್ ಸೇರಿದ್ರೆ ಒಟ್ಟು ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಒಟ್ಟು ಹದಿನೇಳು ಚಾನೆಲ್ಗಳಿದಾವೆ. ಎರಡನೇದಾಗಿ ತಮಿಳ್ ಲೈಟ್ ಪ್ಯಾಕ್. ಇದಕ್ಕೂ ಕೂಡ ನಲವತ್ತಾರು ರೂಪಾಯಿ ಆಗುತ್ತೆ. ಟ್ಯಾಕ್ಸು ಮತ್ತೆ ಎನ್ ಸಿ ಎಫ್ ಸೇರಿದ್ರೆ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಟ್ಟು ಇದರಲ್ಲಿ ಹತ್ತು ಚಾನೆಲ್ಗಳು ಸಿಗ್ತಾ ಇದ್ದಾವೆ. ಇನ್ನು ಮೂರನೇದಾಗಿ ಕನ್ನಡ ಲೈಟ್ ಪ್ಯಾಕ್. ಇದಕ್ಕೂ ಕೂಡ ನಲವತ್ತಾರು ರೂಪಾಯಿ ಆಗುತ್ತೆ. ಟ್ಯಾಕ್ಸು ಎನ್ ಸಿ ಎಫ್ ನ ಸೇರಿಸಿದ್ರೆ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಟ್ಟು ಇದರಲ್ಲಿ ಇಪ್ಪತ್ತೊಂದು ಚಾನೆಲ್ಗಳು ಸಿಗ್ತಾ ಇದ್ದಾವೆ. ಇನ್ನು ನಾಲ್ಕನೇದಾಗಿ ಬೆಂಗಾಳಿ ಲೈಟ್ ಪ್ಯಾಕ್. ಇದಕ್ಕೂ ಕೂಡ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಕೇವಲ ಎಂಟು ಚಾನೆಲ್ಗಳು ಸಿಗ್ತಾ ಇದ್ದಾವೆ. ಇದರೊಂದಿಗೆ ಇನ್ನು ನಾಲ್ಕು ಪ್ಯಾಕೇಜ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಈ ನಾಲ್ಕು ಪ್ಯಾಕೇಜ್ಗಳು odia ಮತ್ತೆ Gujarati ಪ್ಯಾಕೇಜ್ಗಳು. ಅದರಲ್ಲಿ ಮೊದಲನೇದಾಗಿ odia ಲೈಟ್ ಪ್ಯಾಕ್. ಇದು ಏಪ್ರಿಲ್ ಇಪ್ಪತ್ತ್ ಮೂರಕ್ಕೆ ಲಾಂಚ್ ಆಗುತ್ತೆ. ಇದಕ್ಕೆ ನೂರ ಅರವತ್ತೇಳು ರೂಪಾಯಿ ಆಗುತ್ತೆ. ಒಟ್ಟು ಅರವತ್ತೆರಡು ಚಾನೆಲ್ಗಳು ಇದರಲ್ಲಿ ಸಿಗ್ತಾ ಇದ್ದಾವೆ. ಹಾಗೇನೆ Odia lite H D pack, ಇದಕ್ಕೆ ಇನ್ನೂರ ಅರವತ್ತೆರಡು ರೂಪಾಯಿ ಆಗುತ್ತೆ. ಇನ್ನು ಆರನೇದಾಗಿ Gujarati ಲೈಟ್ ಪ್ಯಾಕ್. ಇದಕ್ಕೆ ನೂರ ಇಪ್ಪತ್ಮೂರು ರೂಪಾಯಿ ಆಗುತ್ತೆ. ಟ್ಯಾಕ್ಸ್ ಸೇರಿದ್ರೆ ನೂರ ನಲವತ್ತಾರು ರೂಪಾಯಿ ಆಗುತ್ತೆ. ಇದರಲ್ಲಿ ಒಟ್ಟು ಅರವತ್ತಾರು ಚಾನೆಲ್ಗಳಿದ್ದಾವೆ. ಹಾಗೇನೆ Gujarati HD pack, ಇದಕ್ಕೆ ಟ್ಯಾಕ್ಸ್ ಸೇರಿ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಒಟ್ಟು ಅರವತ್ತೆಂಟು ಚಾನೆಲ್ಗಳಿದಾವೆ. ಇಲ್ಲಿ Gujarati ಮತ್ತೆ ಒಡಿಯಾಗೆ ಎಚ್ ಡಿ ಪ್ಯಾಕೇಜ್ಗಳು ಕೂಡ ಸಿಗ್ತಾ ಇದಾವೆ. ಆದ್ರೆ ಕನ್ನಡ, ತಮಿಳು, ತೆಲುಗು ಹಾಗೂ ಬೆಂಗಾಳಿಯಲ್ಲಿ ಎಚ್ ಡಿ ಪ್ಯಾಕ್ಗಳು ಇನ್ನೂ ಸಿಗ್ತಾ ಇಲ್ಲ, ಮುಂದೆ ಬರ್ಬೋದು ಅಂತ ಹೇಳಲಾಗ್ತಾ ಇದೆ. ಇನ್ನು ಇವುಗಳೊಂದಿಗೆ ಟಾಟಾ ಸ್ಕೈನವರು ಎರಡು ಹೊಸ ಪ್ಯಾಕ್ ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಈ ಪ್ಯಾಕ್ಸ್ ಗಳು ಸ್ಪೋರ್ಟ್ಸ್ ಮತ್ತೆ ಸ್ಪೋರ್ಟ್ಸ್ ಎಚ್ ಡಿ ಪ್ಯಾಕ್ಗಳು. ಒಟ್ಟು ಹದಿಮೂರು ಚಾನೆಲ್ಗಳು ಪ್ರತಿ ಪ್ಯಾಕ್ ನಲ್ಲೂ ಇದಾವೆ. ಈಗ ಸ್ಪೋರ್ಟ್ಸ್ ನ ನಾನ್ ಎಚ್ ಡಿ ಪ್ಯಾಕ್ ಗೆ ನೂರ ಹದಿನೇಳು ರೂಪಾಯಿ ಆಗುತ್ತೆ. ಟ್ಯಾಕ್ಸ್ ಸೇರಿದ್ರೆ ನೂರ ಮೂವತ್ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗೇನೆ ಎಚ್ ಡಿ ಸ್ಪೋರ್ಟ್ಸ್ ಚಾನೆಲ್ಗಳಿಗೆ ನೂರ ಐವತ್ಮೂರು ರೂಪಾಯಿ ಆಗುತ್ತೆ. ಟ್ಯಾಕ್ಸ್ ಸೇರಿದ್ರೆ ನೂರ ಎಂಬತ್ತೊಂದು ರೂಪಾಯಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಟಾಟಾ ಸ್ಕೈನವರ ಈ ಲೈಟ್ ಪ್ಯಾಕ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದ್.